ಮುಚ್ಯತೆ. ಗೀತಾ ತಾತ್ಪರ್ಯದಲ್ಲಿ ಆಚಾರ್ಯರು ತಸ್ಮಾದ ಸಕ್ತ ಸತತಂ ಕಾರ್ಯಂ ಕರ್ಮ ಸಮಾಚಾರ ಅನ್ನುವಲ್ಲಿ ಕೆಲವು ಸಂಗತಿಗಳನ್ನು ಹೇಳಿದ್ದನ್ನು ನಾವು ನೋಡಬೇಕಿತ್ತು. ಕೆಳಭಾಗದಲ್ಲಿದೆ, ಕೆಳಗೆ ಹೋಗ್ಬೇಕು ಸ್ವಲ್ಪ. ಕೆಳಗೋಗಿ ಯಾವ ಕಾರಣದಿಂದ ಮುಕ್ತನಿಗೆ ಕರ್ಮದ ಕಟ್ಟು ಇದ್ದೇ ಇದೆ, ಆದ್ದರಿಂದ ಕೆಳಗೆ ಕೆಳಗೆ ಅಲ್ಲೇ ಸಹೈವ ಕರ್ಮಣ ಸಿದ್ಧಿ ಬ್ರಹ್ಮನಿಷ್ಠಾ ಬ್ರಹ್ಮಪರ ಬ್ರಹ್ಮರತ ಬ್ರಹ್ಮಜ್ಞಾನ ಸುತಾರ್ಪಿತ ಪಾಂಡವಾನಾಂಚ ಮುಕ್ತಾನಾಂ ಅಂತರಂ ಕಿಂಚಿದೇವಹಿ. ಇತಿ ಭವಿಷ್ಯತ್ ಪರ್ವವಚನಾಚ್ಚ ಅರ್ಜುನಸ್ಯ ಅಮುಖ್ಯಾಧಿಕಾರತ. ಇದರ ಹಿಂದಿನ ಪೇಜಲ್ಲಿ ಸ್ವಲ್ಪ ಇದೆ ಅನ್ಸುತ್ತೆ. ಇಲ್ಲಿ ಮುಂದೆ ಕೊನೆಯ ಭಾಗ ಇದೆ. ಅಮುಕ್ತನಿಗೆ ಕರ್ಮ ಅನ್ನೋದನ್ನು ಮಾಡಲೇಬೇಕು, ಆದ್ರಿಂದ ಅದರ ಸಂಘ ಬಿಟ್ಟು ಕರ್ಮ ಮಾಡು. ಯಾವ ಕಾರಣದಿಂದ ಸಂಘ ತೊರೆದು ಮಾಡುವುದರಿಂದಲೇ ಭಗವಂತ ಪಡೆಯುವುದು ಸಾಧ್ಯ. ಅದು ಮುಕ್ತನಿಗೆ ಮಾತ್ರ ಬಂಧವಿಲ್ಲ, ಉಳಿದವರು ಎಲ್ಲರಿಗೂ ಇದೆ. ಎಷ್ಟು ಅಂತ ಶ್ಲೋಕದಲ್ಲಿ ಚೂರು ಹಿಂದೋಗಿ, ಹಿಂದಿನ ಶ್ಲೋಕ, ಇನ್ನು ಹಿಂದೆ, ಇನ್ನು ಹಿಂದೆ, ಇನ್ನು ಹಿಂದೆ. ಹಾ, ಇಲ್ಲಿ, ಅಲ್ಲಿ, ಅಲ್ಲಲ್ಲ, ಯಸ್ಮಾದ್ ಅಮುಕ್ತಸ್ಯ ಕಾರ್ಯ ಅಸ್ತ್ಯೇವ ತಸ್ಮಾದ್ ಅಸಕ್ತಃ. ಅಮುಕ್ತನಿಗೆ ಕಾರ್ಯ ಅನ್ನೋದು ಇದ್ದೇ ಇದೆ. ಅಸಕ್ತಃ ಆಚರನ್ನೇವ ಯಸ್ಮಾತ್ ಪರಮಾಪ್ನೋತಿ. ಅಸಕ್ತನಾಗಿ ಆಚರಣೆ ಮಾಡುವುದರಿಂದಲೇನೆ ಉತ್ತಮವಾದದನ್ನು ಪಡೀತಾನೆ. ಮುಕ್ತಸ್ಯೇವ ಕಾರ್ಯಂ ನಾಸ್ತಿ ಇತಿ ಏವ ಕಾರ್ಯ ಏವಕಾರಾರ್ಥಸ್ತು ಅರ್ಥೋಪಿ ಎಷ್ಟು ಪ್ರತ್ಯುಪಕಾರಾರ್ಥಂ. ಇಲ್ಲಿ ಎಲ್ಲಿದೆ? ಪ್ರೀತಿಸ್ತು ದ್ವಿವಿಧ ಅಲ್ಲ. ತಸ್ಮಾತ್ ಕಾರ್ಯ ತಸ್ಮಾತ್ ಕರ್ಮ ಸಮಾಚಾರ. ಇಲ್ಲಿ ಯಾವ ಶ್ಲೋಕದ ಅಭಿಪ್ರಾಯ ಕೇಳಿದ್ದು? ಎಷ್ಟು ತಸ್ಮಾತ್ ಕರ್ಮ ಸಮಾಚಾರ ಇತ್ಯುಪಸಂಹಾರ ಸಂಹಾರ ವಿರೋಧಶ್ಚ ಅನ್ಯಥಾ. ಸರಿ. ಮುಕ್ತಸ್ಯೇವ ಕಾರ್ಯಂ ನಾಸ್ತಿ ಇತಿ ಇತ್ಯೇವ ಇತಿ ಏವಕಾರಾರ್ಥೋಪಿ ಯಸ್ತು ಇತಿ ಶಬ್ದೇನ ಯಸ್ತು ಇತಿ ತುಶಬ್ದೇನ ಅವಗತಃ. ಇದು ಯಾವ ಶ್ಲೋಕದಲ್ಲಿ ಬಂತು ಯಸ್ತು ಅಂತ? ನೈವ ತಸ್ಯ ಕೃತೇನಾರ್ಥೋ ನ ಕೃತೇನ ಕಶ್ಚನ ನ ಚಾಸ್ಯ ಸರ್ವಭೂತೇಷು ಕಶ್ಚಿತ್ ಅರ್ಥೋ ವ್ಯಪಾಶ್ರಯ ಅಂತ ಬಂತು. ಅಲ್ಲಿ ಯಸ್ತ್ವಾತ್ಮರತಿರೇವ ಸ್ಯಾದಾತ್ಮತೃಪ್ತಶ್ಚ ಮಾನವ. ಅಲ್ಲಿ ಯಸ್ತು ಅನ್ನುವ ಶಬ್ದದಲ್ಲಿ ಆತ್ಮರತಿ ಉಳ್ಳವನು ಅಂತ ಹೇಳುವಾಗ ಮುಕ್ತನ ಬಗ್ಗೆ ಹೇಳಿದ್ದು ಅಂತ ಇಟ್ಟುಕೊಂಡ್ರೆ ಲೋಕದಲ್ಲಿ ಅಸಂಪ್ರಜ್ಞಾತ ಸ್ಥಿತಿಯಲ್ಲಿದ್ದವನು ಅನ್ನುವ ಅರ್ಥ ಬಿಟ್ಟು ಹೋಗುತ್ತಾ ಅಂತಂದ್ರೆ ಇಲ್ಲ. ಅಲ್ಲಿ ಯಸ್ತು ಅನ್ನುವ ಶಬ್ದ ಹಾಕಿರುವುದರಿಂದಲೇನೆ ಆ ಮುಕ್ತನಿಗೆ ಮಾತ್ರ ಕಾರ್ಯ ಇಲ್ಲ ಅಂದ್ರೆ ಇನ್ನೂ ಒಂದು ಅಭಿಪ್ರಾಯದಲ್ಲಿ ಹೇಳಿದ ಹಾಗಾಯ್ತು. ಆ ಅಸಂಪ್ರಜ್ಞಾತ ಸ್ಥಿತಿ ಅನ್ನೋದು ಕೂಡ ಒಂದು ಮುಕ್ತಿಯ ಸ್ವರೂಪ. ಆದ್ರಿಂದಾಗಿ ಆಗ ಅವನಿಗೆ ಕರ್ಮ ಇಲ್ಲ, ಆದ್ರೆ ಅವನ ಅಮುಕ್ತ, ಮತ್ತೆ ವಾಪಸ್ಸು ಲೋಕಕ್ಕೆ ಬರ್ತಾನೆ. ಆವಾಗ ಅವನಿಗೆ ಮತ್ತೆ ಎಲ್ಲ ಲೋಕದ ಸಂಪರ್ಕಗಳು ಗಂಟು ಇದ್ದೇ ಇದೆ. ಅದನ್ನ ತಿಳಿಸುವುದಕ್ಕೋಸ್ಕರ ತುಶಬ್ದ ಅನ್ನುವುದು ಮುಕ್ತನಾದವನಿಗೆ ಮಾತ್ರ ಕರ್ಮ ಇಲ್ಲ. ಅವನು ಅಂದ್ರೆ ಕರ್ಮ ಮಾಡುವುದು ಅಂದ್ರೆ ಹೀಗೆ ಏನಂತಾರೆ, ಲೋಕದಲ್ಲಿ ಇಂಥದ್ದೊಂದು ಹೆಚ್ಚಿನ ಆನಂದ ವೃದ್ಧಿಯನ್ನು ಪಡೆಯುವುದಕ್ಕಾಗಿ ಇಂಥ ಕರ್ಮ ಮಾಡಬೇಕು ಅಂದ್ರೆ ಅವನಿಗೆ ಅಂದ್ರೆ ಒತ್ತಾಯಪೂರ್ವಕವಾಗಿ ಮಾಡಲೇಬೇಕಾದ ಅನಿವಾರ್ಯ ಸ್ಥಿತಿ ಅಂತನ್ನುವುದು ಅವನಿಗಿಲ್ಲ. ದೇವರೇ ಆದೇಶ ಮಾಡಿದಾಗ ಅವನಿಗೆ ಮಾಡಬೇಕು ಅಂತ ಅನಿಸಿದಾಗ ಮುಕ್ತನಾದವನು ಇಲ್ಲಿಗೆ ಬಂದು ಕೆಲವೊಂದು ಸರ್ತಿ ಭಗವಂತನ ಸೌಖ್ಯವನ್ನ ಲೋಕದಲ್ಲಿ ಬಿತ್ತುವುದಕ್ಕೋಸ್ಕರ ಅವನು ಕೆಲಸ ಮಾಡಬಹುದು. ಆಗ್ಲೂ ಅವನು ಮುಕ್ತನಾಗಿರುವುದರಿಂದ ಅವನಿಗೆ ಈ ಕಟ್ಟುಪಾಡುಗಳೆಲ್ಲ ಇಲ್ಲ. ಅದರಿಂದಾಗಿ ಕರ್ಮ ಸಮಾಚಾರ ಅಂತ ಮುಂದೆ ಬಂದ ಮಾತು ಚೆನ್ನಾಗಿದೆ. ಈಗ ಮುಂದೆ ಹೋಗೋಣ, ಮುಂದೆ ಹೋಗೋಣ. ಕೆಳಗೆ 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 ಕೆಳಗೆ. ಅಲ್ಲೇ ಅಲ್ಲೇ ಅಲ್ಲೇ. ಬ್ರಹ್ಮನಿಷ್ಠಾ ಬ್ರಹ್ಮರತ ಬ್ರಹ್ಮಜ್ಞಾನ ಸುತರ್ಪಿತ, ಬ್ರಹ್ಮಜ್ಞಾನದಿಂದ ಚೆನ್ನಾಗಿ ತೃಪ್ತಿಪಟ್ಟವರು. ಬ್ರಹ್ಮನಿಷ್ಠಾ, ಪರಮಾತ್ಮನಲ್ಲಿ ಅತ್ಯಂತ ಅವನೇ ಪರಮ ಆಶ್ರಯ ಅಂತ ಭಾವಿಸಿ ಅಲ್ಲೇ ಗಟ್ಟಿಯಾಗಿ ನೆಲೆಗೊಂಡವರು. ಬ್ರಹ್ಮರಥಾಹ, ಕೆಲವರು ಅದು ಏನೇ ಆಗ್ಲಿ ನಾನು ಅದನ್ನು ಬಿಟ್ಟು ಅಲ್ಲಾಡಲ್ಲ ಅಂತ, ಕೆಲವರು ಅದರಲ್ಲಿ ನಿಜವಾಗಿಯೂ ಸೌಖ್ಯ ಇದೆ ಅಂತ ಆ ಸೌಖ್ಯವನ್ನು ಅನುಭವಿಸ್ತಾ ಇರ್ಬೋದು. ಇನ್ನು ಕೆಲವರು ಅವನ ತಿಳಿವಿನಿಂದಲೇನೆ ಏನೋ ಒಂದು ತುಂಬಾ ಚಂದ ಅದರ ಅನುಭವ, ಆ ಜ್ಞಾನದ ಅನುಭವ ಇದೆಯಲ್ಲ, ಸುತರ್ಪಿತ, ಬಹಳ ಸಂತೋಷ ಪಡುವವರು ಆ ವಿಷಯದಲ್ಲಿ. ಭಗವಂತನ ಸಹವಾಸದಿಂದ ಆನಂದವನ್ನು ಕಂಡವರು, ಭಗವಂತನಲ್ಲೇ ಇದೇ ನಮಗೆ ಆಶ್ರಯ ಅಂತ ಭಾವಿಸಿ ಗಟ್ಟಿಯಾಗಿ ಅಲ್ಲೇ ಊರಿಕೊಂಡವರು. ಭಗವಂತನ ಬಗ್ಗೆ ಏನಾದ್ರೂ ತಿಳುವಳಿಕೆ ಬಂತು ಅಂತಂದಾಗ ಆ ತಿಳುವಳಿಕೆಯಿಂದಲೇ ತೃಪ್ತಿ ಪಡೆಯುವವರು. ಅಜ್ಞಾನಾಂ ಜ್ಞಾನದಂ ಕರ್ಮ ಜ್ಞಾನನಿಷ್ಠಾ ಅಪಿ ತತಃ ಕಾರ್ಯಂ ವರ್ಣಾಶ್ರಮೋಚಿತಂ. ಹೇಳ್ತಲ್ಲ. ಪಾಂಡವಾನಾಂಚ ಮುಕ್ತಾನಾಂ ಅಂತರಂ ಕಿಂಚಿದೇವಹಿ. ಪಾಂಡವಾನಾಂಚ ಮುಕ್ತಾನಾಂ, ಪಾಂಡವರು 6 ಜನರು ಕೂಡ ಒಂದು ರೀತಿಯಿಂದ ಅಪರೋಕ್ಷ ಜ್ಞಾನಿಗಳು ಮತ್ತು ಇನ್ನು ಹೇಳಬೇಕು ಅಂದ್ರೆ ಎಲ್ಲರೂ ಇಂದ್ರನ ಪದವಿಯನ್ನ ಏರಿದವರೇ ಈ ಹಿಂದಿನ ಮನ್ವಂತರಗಳಲ್ಲಿ. ಆದ್ರಿಂದ ಅವ್ರು ಹೇಳ್ತಾರೆ, ಅವ್ರು ಬೇಕಾದಷ್ಟು ಸಾಧನೆ ಮಾಡಿ ಆಗಿದೆ, ಪರಮಾತ್ಮನ ಪ್ರೀತಿಗಾಗಿ ಇಲ್ಲಿ ಬಂದಿದ್ದಾರೆ. ಅದರಿಂದಾಗಿ ಪಾಂಡವರಿಗೆ ಮುಕ್ತರಿಗೂ ಹೆಚ್ಚು ವ್ಯತ್ಯಾಸ ಇಲ್ಲ. ಆದ್ರೂ ಅಮುಕ್ತರಿಗೆ ಕರ್ಮ ಇದೆ ಅನ್ನುವ ಕಾರಣಕ್ಕೆ ಸ್ವಲ್ಪ ಅಧಿಕಾರ ಇದೆ ಅನ್ನೋದು ಗೊತ್ತಾಗುತ್ತೆ. ಆದ್ರೆ ಇದರಿಂದ ಇನ್ನೊಂದು ಸಂಗತಿಯೂ ಗೊತ್ತಾಗುತ್ತೆ. ಅದನ್ನು ಆಚಾರ್ಯರು ಹೇಳ್ತಾರೆ, ಇತಿ ಭವಿಷ್ಯತ್ ಪರ್ವ ವಚನಾತ್. ಹರಿವಂಶದಲ್ಲಿ ಭವಿಷ್ಯತ್ ಪರ್ವ ಅಂತ ಒಂದು ಭಾಗ ಇದೆ. ಅಲ್ಲಿ ನ ಅರ್ಜುನಸ್ಯ ಅಮುಖ್ಯಾಧಿಕಾರಿತ, ಅವನಿಗೆ ಜ್ಞಾನ ಇದೆ ಅಂತ ಗೊತ್ತಾಯ್ತು. ಒಂದು ಅಂಶದಿಂದ ಏನ್ ಗೊತ್ತಾಯ್ತು ಅಂತಂದ್ರೆ, ಅವನು ಉಳಿದವರು ಹೇಳುವಂತೆ ಅಜ್ಞಾನಿ ಅಂತ ಅಲ್ಲ ಅಂತ ಗೊತ್ತಾಯ್ತು. ಎರಡನೇದ್ದು, ಅವನು ಅಮುಕ್ತ ಅಲ್ಲ ಆದ್ರಿಂದ, ಮುಕ್ತ ಅಲ್ಲ ಆದ್ರಿಂದಾಗಿ, ಅಮುಕ್ತನೇ ಆದ್ರಿಂದಾಗಿ ಅರ್ಜುನನಿಗೆ ಸುಮ್ಮನೆ ಅವನಿಗೇನು ನಿಜವಾಗಿ ಕೆಲಸ ಇರ್ಲಿಲ್ಲ, ಆದ್ರೂ ಕೃಷ್ಣ ಮಾಡು ಸ್ವಲ್ಪ ಕೆಲಸ ಅಂತ ಅವನನ್ನ ಒತ್ತಾಯ ಮಾಡಿದ. ಅಮುಖ್ಯ ಅಧಿಕಾರಿತ್ವ, ಅವನ ನಿಜವಾಗಿ ಆ ಅಧಿಕಾರ ಇರ್ಲಿಲ್ಲ ಅಂತ ಅಭಿಪ್ರಾಯ ಅಲ್ಲ. ಆ ಕ್ಷತ್ರಿಯ ಧರ್ಮವನ್ನ ಪಾಲಿಸಬೇಕಾದ ಮುಖ್ಯ ಅಧಿಕಾರ ಅವನಲ್ಲಿ ಇತ್ತು ಅನ್ನೋದು ಈ ಮಾತಿನಲ್ಲಿ ಗೊತ್ತಾಗುತ್ತೆ. ಯಾಕಂದ್ರೆ ಪಾಂಡವರ ಮತ್ತು ಮುಕ್ತರ ನಡುವಿನ ಅಂತರ ಬಹಳ ಕಿಂಚಿತ್ತು. ಆದ್ರೆ ಅಮುಕ್ತರು ಅನ್ನೋದು ಸ್ಪಷ್ಟ, ಮುಕ್ತರಲ್ಲ ಅನ್ನೋದು ಸ್ಪಷ್ಟ. ಹಿಂದೆ ಅಮುಕ್ತ ಸೇವ ಅಧಿಕಾರ ಅಂತ ಅದನ್ನು ಬಿಡಿಸಿ ಹೇಳಿದ್ದಾರೆ. ಅಂದಾಗಿ ಅಮುಖ್ಯ ಅಧಿಕಾರಿತ ನ, ಅರ್ಜುನನಿಗೆ ಅವನು ಸುಮ್ಮನೆ ಒಂದು ಲೆಕ್ಕ ಬರ್ತಿಗೆ ಅವನನ್ನ ಈ ಇಡೀ ಗೀತೆಯನ್ನು ಉಪದೇಶ ಮಾಡಲಿಕ್ಕೆ ನೆಪವಾಗಿಸಿಕೊಂಡದ್ದು ಅಂತ ಅರ್ಥ ಅಲ್ಲ. ಆತ್ಮರತಿರೇವ ಸ್ಯಾತ್, ಆ ಶ್ಲೋಕದಲ್ಲಿ ಬಂದ ಮಾತು. ಆ ಪರಮಾತ್ಮನಿಂದಲೇ ಆನಂದವನ್ನ ಉಣ್ಣುವವನು ಅಥವಾ ತನ್ನೊಳಗೆ ನೈಜ ಸುಖವನ್ನ ಅನುಭವಿಸುವವನು ಎಂಬ ಏವಕಾರದಿಂದಲೇನೆ ಇನ್ನೂ ಒಂದು ವಿಷಯ ಹೇಳಿದ ಹಾಗಾಯಿತು. ಇತ್ಯೇವ ಶಬ್ದಾನೈವ ಮುಕ್ತಾನಾಂ ಏಭ್ಯಃ ವಿಶೇಷಃ ದರ್ಶಿತಃ. ಏವ ಶಬ್ದದಿಂದಾಗಿ ಅಮುಕ್ತರಿಗೆ ಮತ್ತು ಮುಕ್ತರಿಗೆ ನಡುವೆ ಅಂತರ ಇದೆ ಮತ್ತು ಅಮುಕ್ತರಿಗಿಂತ ಮುಕ್ತರು ಮೇಲು ಅನ್ನುವ ಆತ್ಮರತಿ ರೇವ, ಇವರ ಆತ್ಮರತಿ ರವಿ. ಅಮುಕ್ತರಿಗೆ ಲೋಕದ ಸುಖವೂ ಕೂಡ ಮಧ್ಯದಲ್ಲಿ ಬಂದು ಹೋಗ್ತಾ ಇರುತ್ತೆ. ಅವನು ಅರ್ಜುನ ಮಧ್ಯದಲ್ಲಿ ಒಂದು ವರ್ಷ ಮತ್ತೆ ತಿರುಗಾಡುತ್ತಾ ಲೋಕದ ಅನುಭವವನ್ನು ಪಡೀತಾ ಉಲೂಪಿ ಚಿತ್ರಾಂಗದ ಮೊದಲಾದಂತಹ ವಿವಾಹಗಳನ್ನು ಮಾಡಿಕೊಳ್ತಾ ಹೀಗೆಲ್ಲ ಅವನ ಪ್ರಯಾಣದಲ್ಲಿ ಈ ಅಸಂಪ್ರಜ್ಞಾತ ಸ್ಥಿತಿಯಿಂದ ಹೊರಗೇನೆ ಎಷ್ಟೋ ಕರ್ಮಗಳನ್ನು ಮಾಡಿಕೊಂಡದ್ದು ನಮಗೆ ಇತಿಹಾಸದಲ್ಲಿ ಸಿಗುತ್ತೆ. ಆದ್ರಿಂದಾಗಿ ಅಮುಕ್ತರಿಗಿಂತ ಮುಕ್ತರಲ್ಲೇ ಹೆಚ್ಚಿನ ವಿಶೇಷ ಇದೆ. ಏವಂ ಕದಾಚಿತ್ ದುಃಖಾಭಾಸಸ್ಯಾಪಿ ಭಾವಾತ್. ಇನ್ನೂ ಒಂದು ಸಂಗತಿ ಏನಂದ್ರೆ, ಏಕೆಂದ್ರೆ ಅರ್ಜುನನಿಗೆ ಅಭಿಮನ್ಯುವನ್ನು ಕಳ್ಕೊಂಡಾಗ ದುಃಖ ತಡಿಲಿಕ್ಕಾಗ್ಲಿಲ್ಲ. ಅದು ತಾತ್ಕಾಲಿಕ ಇರಬಹುದು, ಆದ್ರೆ ಆ ತರದ ಒಂದು ತತ್ಕಾಲದ ಅಸೌಖ್ಯ ಅಸಂಪ್ರಜ್ಞಾತ ಸ್ಥಿತಿಯಲ್ಲಿದ್ದವನಿಗೆ ಅಥವಾ ಮುಕ್ತನಿಗೆ ಬರುವುದೇ ಇಲ್ಲ, ಆ ಸ್ಥಿತಿಯಲ್ಲಿ ಬರುವುದಿಲ್ಲ. ಮುಕ್ತ ಸ್ಥಿತಿ ಅದು ಒಂದು ಸರ್ತಿ ಬಂದ್ಮೇಲೆ ಶಾಶ್ವತ ಅದು. ಆದ್ರೆ ಅಸಂಪ್ರಜ್ಞಾತ ಸ್ಥಿತಿ ಅದು ಬಿಟ್ಟು ಹೋದ್ರೆ ಮತ್ತೆ ಸಾಮಾನ್ಯ ಲೋಕದ ವ್ಯವಹಾರಗಳಲ್ಲಿ ದುಃಖಗಳನ್ನು ಅವನು ಅನುಭವಿಸ್ತಾನೆ. ಇಲ್ಲಿ ಪಾಂಡವರಲ್ಲಿ ಅವರು ಮುಕ್ತರಿಗಿಂತ ಹೆಚ್ಚು ವ್ಯತ್ಯಾಸ ಇಲ್ಲದವರು ಅನ್ನೋ ಮಾತು ಹೇಳಿದ್ರು ಕೂಡ ಧರ್ಮರಾಜ ಕೋಪ ಮಾಡ್ಕೊಳ್ತಾನೆ, ಕರ್ಣನನ್ನ ಅರ್ಜುನ ಸಂಹಾರ ಮಾಡ್ಲಿಲ್ಲ ಅಂತ. ನಕುಲ ಸಹದೇವರು ಕೃಷ್ಣನಿಗೆನೆ ಸಂಧಾನ ಮಾಡ್ಲಿಕ್ಕೆ ಹೋಗುವಾಗ ಒಂಚೂರು ಸರಿಯಾಗಿ ಹೇಳಪ್ಪ, ಏನೇನು ಎಡವಟ್ಟು ಮಾಡಬೇಡ ಅಂತ ಅವ್ರಿಗೆ ಗೊತ್ತಿರುವ ನೀತಿಶಾಸ್ತ್ರವನ್ನ ಬೋಧಿಸ್ಲಿಕ್ಕೆ ಹೋಗ್ತಾನೆ ಸಹದೇವ. ಹೀಗೆ ಒಬ್ಬೊಬ್ಬರು ಅದರಲ್ಲಿ ಭೀಮನಲ್ಲಿ ಅಂಥ ಯಾವುದೇ ರೀತಿಯ ಭಗವದ್ ಧರ್ಮ ಪಾಲನೆಯ ವಿಷಯದಲ್ಲಿ ಏನು ಅಡಚಣೆ ಇಲ್ಲದೆ ಇದ್ರೂ ಕೂಡ ಅಮುಕ್ತನಂತೆಯೇ ಇದ್ದು ಆ ಅಂತರವನ್ನ ತೋರಿಸ್ಲಿಕ್ಕೋಸ್ಕರ ಕಾಯ್ದುಕೊಂಡ ಆಹಾರದ ಭಕ್ಷಣೆಯ ವಿಷಯದಲ್ಲಿರ್ಬೋದು, ಅಥವಾ ಇಡೀ ಯುದ್ಧದಲ್ಲಿ ಎಲ್ಲೋ ಒಂದೆರಡು ಬಾರಿ ಹಿಮ್ಮೆಟ್ಟಿದ್ದಿರಬಹುದು. ಇಂತಹ ಪ್ರಸಂಗಗಳು ಅಂದ್ರೆ ಬಲರಾಮನಲ್ಲಿ ಹಿಂದೆ ಅಭ್ಯಾಸದ ಯುದ್ಧದಲ್ಲಿ ಅಲ್ಲಿ ದೇವರು ಆವೇಶಗೊಂಡು ಅವನ ಜೊತೆ ಯುದ್ಧ ಮಾಡಿದಾಗ ಭೀಮ ಹಿಂದೆ ಸರಿತಿದ್ದ. ಬರೀ ಶೇಷನಾದ ಬಲರಾಮ ಮಾತ್ರ ಯಾವಾಗ ಇರ್ತಿದ್ನೋ ಅಂತ ಸಂದರ್ಭದಲ್ಲಿ ಭೀಮ ಅವನನ್ನು ಸೋಲಿಸ್ತಿದ್ದ ಬಲರಾಮನ್ನ. ಹೀಗೆ ಇದು ಅವನಿಗೆ ಗೊತ್ತಾಗ್ತಿತ್ತು, ಇದೇನು ಭೀಮನಿಗೆ ಇಷ್ಟೆಲ್ಲ ಗೊತ್ತಿತ್ತ ಅಂದ್ರೆ ಅವನಿಗೆ ಗೊತ್ತಾಗ್ತಿತ್ತು ಭಗವಂತನ ಆವೇಶ ಎಲ್ಲಿ ಇದೆ ಎಲ್ಲಿ ಇಲ್ಲ ಅಂತ. ಅಂತ ಒಂದು ಧೀಮಂತಿಕೆ ಅನ್ನೋದ್ರಿಂದಲೇನೆ ಭೀಮನ ದೊಡ್ಡತನ, ಭೀಮನ ಅಸಾಧಾರಣ ಗುಣ ಏನು ಅಂತ ನಮ್ಗೆ ಅರ್ಥ ಆಗುತ್ತೆ. ಅಂದ್ರೆ ಪ್ರತಿಯೊಂದು ದೃಷ್ಟಿಕೋನದಿಂದಲೂ ನಾವು ಯೋಚಿಸಬೇಕಾದ ಅಂಶ ಅನ್ನೋದನ್ನ ನಮಗೆ ಮಹಾಭಾರತ ತುಂಬಾ ಚೆನ್ನಾಗಿ ಹೇಳ್ಕೊಡುತ್ತೆ. ಒಂದು ತತ್ವದ ವ್ಯವಸ್ಥೆಯಲ್ಲಿ ಏರುಪೇರಾಗುವುದು ಅನ್ನೋದು ಅಕಾರಣವಾಗಿ ಅಲ್ಲ, ಅದರ ಹಿಂದೆ ಏನೋ ಒಂದು ಪ್ರಧಾನವಾದ ಕಾರಣ ಇರುತ್ತೆ ಅನ್ನೋದು ನಮಗೆ ಗೊತ್ತಾಯಿತು. ಹಾಗಾಗಿ ಆಚಾರ್ಯರ ಮಾತಿನಲ್ಲಿ ಅರ್ಜುನನ ಅಧಿಕಾರ ಅನ್ನೋದು ಸ್ಪಷ್ಟ ಇದೆ. ಅವನು ಅಸಂಪ್ರಜ್ಞಾತ ಸ್ಥಿತಿಯಲ್ಲಿರುವಂತಹ ಅಥವಾ ಮುಕ್ತ ದೆಸೆಯನ್ನು ಹೊಂದಿರುವಂತಹ ವ್ಯಕ್ತಿಗಿಂತ ಭಿನ್ನ. ಆ ಗುಣಗಳೆಲ್ಲ ಅವರಲ್ಲಿ ಇದ್ರೂ ಕೂಡ ಇಲ್ಲಿ ಈಗ ಭೂಮಿಯಲ್ಲಿ ಮಾನುಷ ಶರೀರವನ್ನ ಪಡೆದಿರುವ ಕಾರಣದಿಂದ ಅನೇಕ ಕರ್ತವ್ಯಗಳಿವೆ. ಆದ್ರಿಂದಾಗಿ ಅರ್ಜುನನನ್ನ ಕರ್ಮದಲ್ಲಿ ತೊಡಗು ಅಂತ ಹೇಳಲಿಕ್ಕೆ ಬೇಕಾದ ಮಾತುಗಳನ್ನು ಆಡ್ತಾ ಇದ್ದಾನೆ ಅಂತ ಗೊತ್ತಾಗ್ತಾ ಇದೆ. 20ನೇ ಶ್ಲೋಕಕ್ಕೆ ಹೋಗೋಣ ಮೇಲೆ. ಕರ್ಮಣೈವ ಹಿ ಸಂಸಿದ್ಧಿಂ ಆಸ್ಥಿತಾ ಜನಕಾದಯ ಲೋಕ ಸಂಗ್ರಹಮೇವಾಪಿ ಸಂಪಶ್ಯನ್ ಕರ್ತುಮರ್ಹಸಿ. ಕರ್ಮದಿಂದ ಅಲ್ವಾ ನಮ್ಮ ಹಿರಿಯರೆಲ್ಲ ಸಿದ್ಧಿಯನ್ನ ಪಡೆದದ್ದು. ಜ್ಞಾನದಿಂದ ಸನಕಾದಿಗಳು ಉತ್ತಮ ಲೋಕಗಳನ್ನು ಹೊಂದುವ ಗಟ್ಟಿತನವನ್ನ ಪಡೆದರೆ, ಜನಕಾದಿಗಳು ಚಟುವಟಿಕೆಯಿಂದ ಕೂಡಿ ಅಲ್ಲಿ ಭಗವಂತನನ್ನ ಕಂಡು ಕರ್ಮದಲ್ಲಿ ಸಿದ್ಧಿಯನ್ನ ಪಡೆದಿದ್ದಾರೆ. ಅದಕ್ಕೊಂದು ಕರ್ಮದ ಇದು ಅವನಿಗೊಂದು ಉದಾಹರಣೆ ಕೊಟ್ಟದ್ದು ಜನಕಾದಿಗಳ ಬಗ್ಗೆ. ಇನ್ನೊಂದು ಮುಖ್ಯವಾದ ಕಾರಣ ಕೊಡ್ತಾನೆ, ಕರ್ಮ ಮಾಡಬೇಕು ಯಾಕೆ, ತಿಳಿದವನು ಕೂಡ ಕರ್ಮ ಮಾಡಬೇಕು. ತನಗೆ ಅದರಲ್ಲಿ ಒಳ್ಳೆಯ ಅನುಭವ ಇದ್ದು ಅದರ ಪರಿಣಾಮ ಏನು ಅಂತ ಚೆನ್ನಾಗಿ ಗೊತ್ತಿದ್ದು ಇಷ್ಟೇ ಅದರ ಸಿದ್ಧಿ ಅಂತ ಅನುಭವಕ್ಕೆ ಬಂದಿದ್ರು ಕೂಡ ಅದನ್ನು ಮುಂದುವರಿಸ್ತಾ ಹೋಗ್ತಾ ಇರಬೇಕು. ಅದಕ್ಕೆ ಅವ್ರು ಹೇಳುವ ಮಾತು, ಲೋಕ ಸಂಗ್ರಹಮೇವಾಪಿ ಸಂಪಶ್ಯನ್ ಕರ್ತುಮರ್ಹಸಿ. ಇಡೀ ಲೋಕಕ್ಕೆ ಸಂಗ್ರಹ ಮಾಡುವುದು ಅಂತಂದ್ರೆ ಅವರನ್ನ ಈ ವಿಷಯದ ಒಳಗೆ ಇರುವಂತೆ ಪ್ರೇರೇಪಿಸುವುದು, ಕರ್ಮದ ಅವಶ್ಯಕತೆ ಏನು ಅಂತ ಅವರಿಗೆ ಮನದಟ್ಟು ಮಾಡುವುದು, ಲೋಕದ ಭಾವಗಳನ್ನೆಲ್ಲ ಒಂದೆಡೆಗೆ ಕೂಡಿಡುವುದು, ಹಾಗೆ ಲೋಕವನ್ನ ನೇರ್ಪುಗೊಳಿಸುವುದು ಅನ್ನುವ ಹಿನ್ನೆಲೆಯಲ್ಲಾದ್ರೂ ಕೂಡ ಕರ್ಮ ಮಾಡುವವನಾಗು. ಸಂಪಶ್ಯನ್, ಅದು ನೋಡಿ ಸಂಪಶ್ಯನ್, ಅಲ್ಲಿ ಪರಮಾತ್ಮನನ್ನ ಕಾಣುತ್ತಲೇ ಕರ್ತುಮರ್ಹಸಿ. ಲೋಕದ ಭಾವನೆಗಳಿಗೆ ಧಕ್ಕೆ ಬಾರದಂತೆ ಕರ್ಮ ಮಾಡುವುದು ನಮ್ಗೆ ಅತ್ಯಂತ ಅಗತ್ಯ ಅನ್ನುವ ಭಾವ ಬಿತ್ತುವ ರೀತಿಯ ಕ್ರಿಯೆಗಳಲ್ಲಿ ತೊಡಗಿ ಅವರನ್ನ ಎಜುಕೇಟ್ ಮಾಡುವುದು, ಅವರನ್ನ ತಿಳುವಳಿಕಸ್ಥರನ್ನಾಗಿಸುವುದು, ಇದು ಅತ್ಯಂತ ಅಗತ್ಯ, ಇದು ಅವಶ್ಯಕವಾದದ್ದನ್ನೇ ನಾವು ಕರ್ತವ್ಯದ ದೃಷ್ಟಿಯಿಂದ ಮಾಡುವುದು ಅನ್ನುವ ಆಸಕ್ತಿಯನ್ನು ಬೆಳೆಸುವ ದೃಷ್ಟಿಯಿಂದ ಈ ಕರ್ಮ ಅನ್ನೋದು ಅತ್ಯಂತ ಮುಖ್ಯವಾದದ್ದು. ಅದನ್ನು ನೀನು ಮಾಡಬೇಕು ಅಂತ ಅಲ್ಲಿ ಎಚ್ಚರ ಕೊಡ್ತಾರೆ. ಹೀಗೆ ಇದಕ್ಕೆ ಆಚಾರ್ಯರ ಮಾತು ಸ್ವಲ್ಪ ವಿಸ್ತಾರವಾಗಿದೆ.
ಇಲ್ಲಿ ತನಕ ಆಚಾರೋಪಿ ಅಸ್ತಿ ಇತ್ಯತ ಆಹ ಕರ್ಮಣೈವ ಇತಿ ಮೇಲ್ನೋಟದ ಒಂದು ಅಭಿಪ್ರಾಯವನ್ನು ನೋಡಿದ್ವಿ. ಅದರ ಹಿನ್ನೆಲೆಯಲ್ಲಿ ಏನೇನು ಆಚಾರ್ಯರು ಗಮನಿಸಬೇಕು ನಮಗೆ ನೋಡಿ, ಶ್ಲೋಕ ಇಷ್ಟೇ ಅರ್ಥ ಆಯ್ತು. ಆಚಾರ್ಯರು ಇದರ ಆಚೆ ಈಚೆ ಏನೆಲ್ಲ ನಾವು ಸ್ವಲ್ಪ ಬಿಡಿಸಿ ನೋಡಿದ್ರೆ ಗೊತ್ತಾಗುತ್ತೆ ಅನ್ನೋದನ್ನ ಹೇಳ್ತಿದ್ದಾರೆ. ಆಚಾರ ಅಂತಂದ್ರೆ ಈ ಹಿಂದಿನವರು ನಡ್ಕೊಂಡು ಬಂದ ರೀತಿ, ಅದು ಕೂಡ ಇದೆ. ಆಚಾರೋಪ್ಯಸ್ತಿ, ಆಚರಣೆಯು ಕೂಡ ಅತ್ಯಂತ ಮುಖ್ಯ. ಅದನ್ನು ತಿಳಿಸ್ಲಿಕ್ಕೋಸ್ಕರನೇ ಕರ್ಮಣೈವ, ಕರ್ಮಣ ಸಹ ಕರ್ಮ ಕುರುವಂತಹ ಏವ. ಕರ್ಮ ಬೇಡ ಅಂತನ್ನೋದು ಯಾವ ಕಾರಣಕ್ಕೂ ಕೃಷ್ಣನ ಮಾತಿನ ಅಭಿಪ್ರಾಯ ಅಲ್ಲ. ಜ್ಞಾನ ಪಡೆದ್ರೆ ಸಾಕು, ಕರ್ಮ ಎಲ್ಲ ವೇಸ್ಟು ಅಂತ ಕೃಷ್ಣ ಎಂದೂ ಹೇಳಿಲ್ಲ. ಬಹಳ ಜನ ತಮ್ಗೆ ಬೇಕಾದ ಹಾಗೆ ಇಂಟರ್ಪ್ರಿಟೇಟ್ ಮಾಡುವವರು ಕರ್ಮವನ್ನು ಪೂರ್ತಿ ತ್ಯಾಗ ಮಾಡಿದ ಪರಂಪರೆ ಇದೆ. ಕರ್ಮ ಬೇಡವೇ ಬೇಡ ಅಂತ, ಅದು ತಪ್ಪು ಅನ್ನುವುದನ್ನು ಆಚಾರ್ಯರು ಚೆನ್ನಾಗಿ ಇಲ್ಲಿ ನಿರೂಪಣೆ ಮಾಡುತ್ತಾರೆ. ಇನ್ನು ಕರ್ಮಣ ಸಹ ಕರ್ಮ ಕುರುವಂತಹ ಕರ್ಮ, ಅಲ್ಲಿ ಏನಿದೆ ಶ್ಲೋಕ, ಕರ್ಮಣೈವ ಹಿ ಸಂಸಿದ್ಧಿಂ ಆಸ್ಥಿತಾ ಜನಕಾದಯ ಅನ್ನುವ ಅಭಿಪ್ರಾಯವನ್ನು ಹೇಳುವಾಗ ಕರ್ಮಣ ಏವ ಅನ್ನುವುದರಲ್ಲಿ ಕರ್ಮಣ ಸಹ, ಕರ್ಮದೊಂದಿಗೆ ಕೂಡಿಕೊಂಡು ಅಂತ. ಕರ್ಮದೊಂದಿಗೆ ಕೂಡಿಕೊಂಡು ಅನ್ನೋದ್ರೇನು? ಒಂದು ವಸ್ತುವ ಕರ್ಮದಿಂದ ಕೂಡಿಕೊಂಡು ಅಂದ್ರೆ ಕರ್ಮ ಮಾಡುತ್ತಾ ಅಂತ ಅರ್ಥ. ಅದೊಂದು ನಿರಂತರ ಪ್ರಕ್ರಿಯೆ, ಚಟುವಟಿಕೆಯನ್ನ ತೊಡಗಿಸಿಕೊಂಡು ಅದರಲ್ಲಿ ಮುಳುಗಿ ಆ ರೀತಿಯಾದ ವರ್ತನೆಯಲ್ಲಿ ತೊಡಗಿ ಅಂತ ಅರ್ಥ. ಕರ್ಮ ಕೃತ್ವೈವ ತಥೋ ಜ್ಞಾನಂ ಪ್ರಾಪ್ನೋತಿ. ಅದರ ಮಾತನ್ನು ಸರಿಯಾಗಿ ಗಮನಿಸಿದ್ರೆ ಕರ್ಮಣೈವ ಹಿ ಸಂಸಿದ್ಧಿಂ ಅಂತ ಅಲ್ಲಿಗೆ ಅನ್ವಯ ಇದೆ. ಕರ್ಮ ಮಾಡುತ್ತಲೇ ಅಂತ ಒಂದಾಯ್ತು, ಕರ್ಮ ಮಾಡಿಯೇ ಅಂತ ಮತ್ತೊಂದು. ಕರ್ಮಣೈವ ಹಿ, ಕರ್ಮ ಮಾಡಿಯೇ ಸಿದ್ಧಿಯನ್ನ, ಜ್ಞಾನವನ್ನ, ಸಂಸಿದ್ಧಿ ಅಂದ್ರೆ ವಿಶೇಷ ಜ್ಞಾನ. ಚಟುವಟಿಕೆ ಮಾಡದೆ ಜ್ಞಾನ ಬರುವುದು ಸಾಧ್ಯವೇ ಇಲ್ಲ. ಅವನಿಗೆ ಸಂಬಂಧಪಟ್ಟ ಜ್ಞಾನವನ್ನು ಅವನು ಸಂಪಾದಿಸ್ಬೇಕು ಅಂತಾದ್ರೆ ಅದಕ್ಕೆ ಸಂಬಂಧಪಟ್ಟ ಧ್ಯಾನಾದಿಗಳನ್ನ, ಅಧ್ಯಯನಾದಿಗಳನ್ನ, ಗುರು ಶುಶ್ರೂಷೆಯನ್ನ, ಅಥವಾ ಅವನು ಯಾರ ಋಣದಲ್ಲಿದ್ದಾನೋ ಆ ಋಣ ತೀರಿಸಿಕೊಳ್ಳುವಂತಹ ಪ್ರಕ್ರಿಯೆಯನ್ನ ಅವನು ಮಾಡಲೇಬೇಕು. ಅವನಿದ್ಯಾವುದು ಮಾಡದೆ ಸುಮ್ಮನೆ ಕೂತಲ್ಲಿ ಬೋಧಿ ವೃಕ್ಷದಲ್ಲಿ ಕೂತೆ ನನಗೆ ಜ್ಞಾನ ಬಂತು ಅಂತ ಯಾರಿಗೂ ಆಗಲ್ಲ. ಅದರ ಪೂರ್ವ ಸಿದ್ಧತೆ ಎಷ್ಟೋ ಇರುತ್ತೆ, ಅದು ಬೇಕೇ ಬೇಕು. ಅದಿಲ್ಲದೆ ಯಾವ ಸಿದ್ಧಿಯೂ ಕೂಡ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಅದರಿಂದಾಗಿ ಕರ್ಮಣೈವ ಹಿ ಸಂಸಿದ್ಧಿಂ ಆಸ್ಥಿತಾ ಜನಕಾದಯ ನತು ಜ್ಞಾನಂ ವಿನ, ಎಂದೂ ಕೂಡ ಜ್ಞಾನ ಇಲ್ಲದೆ ಬರಿಯ ಕರ್ಮದಿಂದ ಅರಿವು ಸಾಧ್ಯ ಇಲ್ಲ. ಕರ್ಮ ಮಾಡಿಯೇ ಆ ಕರ್ಮದ ಪ್ರಭಾವದಿಂದ ಅಂತಃಶುದ್ಧಿಯನ್ನ ಸಂಪಾದಿಸಿ ಅರಿವನ್ನು ಗಳಿಸಿ ಅಂತ ಅರ್ಥ ಅದು. ಕರ್ಮ ಕೃತ್ವೈವ ತಥೋ ಜ್ಞಾನಂ ಪ್ರಾಪ್ಯ ಇತಿವಾ ನತು ಜ್ಞಾನಂ ವಿನ, ಜ್ಞಾನ ಇಲ್ಲದೆ ಸಿದ್ಧಿ ಇಲ್ಲ. ಪ್ರಸಿದ್ಧಿಂ ಹಿತೇಷಾಂ ಜ್ಞಾನಿತ್ವಂ ಭಾರತಾದಿಷು. ಈಗ ಜ್ಞಾನಿಗಳು ಅಂದ್ರೆ ಕರ್ಮ ಮಾಡಿಯೂ ಕೂಡ ಅವರು ಕರ್ಮ ಮಾಡೋರು, ಅವರನ್ಯಾಕೆ ನೀವು ಮತ್ತೆ ಜ್ಞಾನಂವಿನ ಅಂತ ಎಳೆದು ಹಿಂದಕ್ಕೆ ಎಳಿತಾ ಇದ್ದೀರಿ, ಅಥವಾ ಅವರನ್ನು ಮತ್ತೊಂದು ದೋಣಿಯಲ್ಲಿ ಕಾಲಿಡುವ ಹಾಗೆ ಮಾಡ್ತಾ ಇದ್ದೀರಿ? ಅಲ್ಲಪ್ಪ, ಲೋಕದಲ್ಲಿ ಚಟುವಟಿಕೆಯಿಂದ ಎತ್ತರಕ್ಕೆ ಏರಿದವರು ಜ್ಞಾನಿಗಳು ಅನ್ನುವುದು ಪ್ರಸಿದ್ಧ ಇದೆ ಇತಿಹಾಸದಲ್ಲಿ. ಇದು ಯಾರೋ ಒಬ್ಬರ ಕಥೆಯಲ್ಲಲ್ಲ, ಇಂತಹ ನೂರಾರು ಭರತ ವಂಶದ ಹಿರಿಯರಲ್ಲಿ ಜ್ಞಾನಿಗಳು ಕರ್ಮದಿಂದಲೇ ಬಿಡುಗಡೆಯನ್ನ ಸಾಧಿಸಿದವರು ಜ್ಞಾನಿಗಳು ಅನ್ನುವುದು ಭಾರತದಲ್ಲಿ ಭಾಗವತಗಳಲ್ಲೆಲ್ಲ ಪ್ರಸಿದ್ಧವಾದ ವಿಷಯ ಅಲ್ಲ. ಯಾರಾದ್ರೂ ಒಬ್ಬ ಕರ್ಮಿಷ್ಠ ಜ್ಞಾನ ಇಲ್ಲದೆ ಹೋದದ್ದು ಅಂತಿದೆ. ಈಗ ಜನಕನಿಗೆ ಎಷ್ಟೆಲ್ಲ ಯಾಗಗಳಲ್ಲಿ ಯಾಜ್ಞವಲ್ಕ್ಯರ ಸಹಾಯದಿಂದ ಅನೇಕ ಪ್ರಶ್ನೆಗಳಿಗೆ ಉತ್ತರ ಸಿಕ್ಕಿತು. ಇಂಥ ನೂರಾರು ರಾಜರು ಬರೀ ರಾಜರಲ್ಲದೆ ರಾಜರ್ಷಿಗಳಾಗಿ ಮೆರೆದವರು ಅಂತ ಅನ್ನೋದನ್ನ ನಾವು ಪ್ರತ್ಯೇಕ ಬಿಡಿಸಿ ಹೇಳಬೇಕಾ? ಅದರಿಂದಾಗಿ ಬಹಳ ಮುಖ್ಯವಾದ ಗಮನ ಹರಿಸಬೇಕಾದ ಸಂಗತಿ, ಜ್ಞಾನಿಗಳಾಗಿಯೇ ಅವರು ಕರ್ಮಿಷ್ಠರಾಗಿರ್ತಾರೆ ಹೊರತು ಜ್ಞಾನಿಗಳಾಗದೆ ಅಲ್ಲ. ತಮೇವಂ ವಿದ್ವಾನ್ ಅಮೃತ ಇಹ ಭವತಿ ಇತ್ಯಾದಿ ಶ್ರುತಿಭ್ಯಃ. ಯಾಕೆ ಅಂದ್ರೆ ವೇದದಲ್ಲಿ ಸ್ಪಷ್ಟವಾಗಿ ತಮ್ ಏವಂ ವಿದ್ವಾನ್ ಅಮೃತ ಇಹ ಭವತಿ, ಅವನು ಜ್ಞಾನಯೋಗಿ ಆಗ್ಲಿ ಕರ್ಮಯೋಗಿ ಆಗ್ಲಿ, ತಮೇವಂ ಅವನನ್ನ ಹೀಗೆ ಅಂದ್ರೆ ಅವನ ಸ್ವರೂಪವನ್ನ, ಅವನು ಆತ್ಮರತ ಜ್ಞಾನಾನಂದಮಯ, ಶಾಸ್ತ್ರಗಳು ಇಡೀ ಜಗತ್ತನ್ನ ಮಾಡಿದ್ದು ಅವನೇ ಅನ್ನೋದನ್ನ ಸ್ಪಷ್ಟವಾಗಿ ಬಿಡಿಸಿ ಹೇಳುತ್ತೆ ಅಂತ ಯಾರು ವಿದ್ವಾನ್ ತಿಳಿದಿದ್ದಾನೋ ಅವನೇ ಅಮೃತ ಇಹ ಭವತಿ, ಅವನು ಮಾತ್ರ ಸಾವನ್ನ ಗೆಲ್ತಾನೆ, ಅವನನ್ನು ಸರಿಯಾಗಿ ತಿಳಿದವನೇ ಸಾವನ್ನ ಗೆಲ್ಲುತ್ತಾನೆ ಎಂಬುದು ಶ್ರುತಿಯ ಮಾತು ಕೂಡ ಅದು ಅತ್ಯಂತ ಪ್ರಸಿದ್ಧ. ಇಲ್ಲಿ ಅತ್ರಾಪಿ ಕರ್ಮಣಾಂ ಜ್ಞಾನ ಸಾಧನತ್ವೇನ ಉಕ್ತೇಶ್ಚ ಬುದ್ಧಿಯುಕ್ತೋ ಜಹಾತಿ ಉಭೇ ಸುಕೃತ ದುಷ್ಕೃತೇ. ಬುದ್ಧಿಯುಕ್ತೋ ಜಹಾತೀಹ, ಹಿಂದೆ ಎರಡನೇ ಅಧ್ಯಾಯದಲ್ಲಿ ಬಂದಿತ್ತು. ಉಭಯ ಸುಕೃತ ದುಷ್ಕೃತೆ, ಸುಕೃತ ದುಷ್ಕೃತ ಎರಡನ್ನ ತ್ಯಾಗ ಮಾಡುವುದು ಕರ್ಮಗಳಿಗೆ ಜ್ಞಾನ ಸಾಧನತ್ವ ಇದೆ ಅಂತ ಹೇಳಲಿಕ್ಕೋಸ್ಕರನೇ ಬಂದ ಮಾತು. ಕರ್ಮ ಅನ್ನೋದು ಜ್ಞಾನಕ್ಕೆ ಸಾಧನ. ಸುಕೃತ ದುಷ್ಕೃತಗಳನ್ನ ಕಳ್ಕೊಳ್ಬೇಕು ಅಂತಂದ್ರೆ ಆ ಕರ್ಮ ಮಾಡ್ಲೇಬೇಕಲ್ವಾ? ಹಿಂದೆ ಕರ್ಮ ಆಗಿದ್ದಕ್ಕೆ ಸುಕೃತ ದುಷ್ಕೃತ ಆಗಿದೆ. ಆವಾಗ ಸುಕೃತ ದುಷ್ಕೃತಗಳನ್ನ ಕಳ್ಕೊಳ್ಬೇಕಾದ್ರೆ ಕರ್ಮ ಮಾಡ್ಲೇಬೇಕು. ಕರ್ಮ ಮಾಡ್ಕೊಂಡಾಗ್ಲೇನೆ ಅಂತಃಕರಣ ಶುದ್ಧಿ, ಆ ಅಂತಃಕರಣ ಶುದ್ಧಿಯಿಂದಲೇನೆ ಜ್ಞಾನ ಸಿದ್ಧಿ. ಆದ್ರಿಂದಾಗಿ ಜ್ಞಾನಕ್ಕೆ ಸಾಧನವಾಗಿ ಕರ್ಮಣ ಜ್ಞಾನ ಮಾತನೋತಿ, ಚಟುವಟಿಕೆಯಿಂದಲೇ ಜ್ಞಾನವು ಹೆಚ್ಚುತ್ತೆ. ಏನೋ ಚಟುವಟಿಕೆ ಮಾಡುವಾಗ ಮುಳ್ಳು ಹರಿದು ತೆಗಿತಾ ಇರ್ತಾನೆ, ಅದನ್ನ ಎಡಕ್ಕೆ ಎಳೆದ್ರೆ ಸೀಳು ಹೋಗುತ್ತೆ, ಬಲಕ್ಕೆ ತೆಗೆದ್ರೆ ಮುಳ್ಳು ಮಾತ್ರ ಬರುತ್ತೆ ಅಂತ ಒಂದು ಲೋಕದ ಸಾಮಾನ್ಯ ಜ್ಞಾನ. ನಾನು ಅಂತರಂಗ ಜ್ಞಾನದ ಬಗ್ಗೆ ಹೇಳಲಿಲ್ಲ. ಒಂದು ಕ್ರಿಯೆ ಮಾಡುವಾಗ್ಲೇ ಮುಳ್ಳನ್ನ ದೇಹದಿಂದ ತೆಗೆಯುವಾಗ ಯಾವ ಭಾಗಕ್ಕೆ ತೆಗೆದ್ರೆ ಹಾನಿ ಕಮ್ಮಿ ಆಗುತ್ತೆ, ಯಾವ ಭಾಗದಿಂದ ತೆಗೆದ್ರೆ ಚರ್ಮ ಸೀಳುತ್ತೆ, ಸಿಕ್ಕಾಕೊಂಡಿದೆ ಬೆನ್ನಿಗೋ ಮೈಗೋ ಗಂಟಿಗೋ ಏನೋ ಒಂದ್ ಮುಳ್ಳು ಸಿಕ್ಕಾಕೊಂಡಿದೆ, ಅದನ್ನ ಇದ್ದ ಹಾಗೇನೆ ಬರೀ ಬಟ್ಟೆಯನ್ನು ಎಳೆದಾಗ ಎಳೆದ್ರೆ ಬಟ್ಟೆ ಹರಿದು ಹೋದಾಗೆ ಮೈ ಹರಿದು ಹೋಗುತ್ತೆ. ಅಂತಹ ಸಂದರ್ಭದಲ್ಲಿ ಅದನ್ನು ಯಾವ ಕಡೆಗೆ ಇದೆ ಅದು ಮುಳ್ಳಿನ ದಿಕ್ಕು, ಅದು ಯೋಚನೆ ಮಾಡಿ ತಿಳ್ಕೊಂಡು ಜ್ಞಾನಪೂರ್ವಕವಾಗಿ ಅದನ್ನ ಗಮನಿಸಿ ಹಿಂದಕ್ಕೆ ಎಳ್ಕೊಂಡ್ರೆ ಆವಾಗ ನೋವು ಕಮ್ಮಿ ಆಗುತ್ತೆ. ಅದರಿಂದಾಗಿ ಕರ್ಮವೂ ಕೂಡ ನಮಗೆ ವೇದನೆಯನ್ನ ತಪ್ಪಿಸಬೇಕು ಅಂತ ಆದ್ರೆ ತಿಳುವಳಿಕೆ ಇರಲೇಬೇಕು. ಹಾಗಾಗಿ ಬುದ್ಧಿಯುಕ್ತನಾಗಿಯೇ ತಿಳುವಳಿಕೆಯಿಂದ ಕೂಡಿದವನಾಗಿಯೇ ಜ್ಞಾನದ ಬಲ ಏನು ಅಂತ ಹೇಳುವುದಕ್ಕೆ ಅದು ಜ್ಞಾನಕ್ಕೆ ಸಾಧನವಾಗಿ ಕರ್ಮ ಇದೆ ಅಂತ ಹೇಳಿದ್ದಾರೆ. ಗತ್ಯಂತರಂಚ ನಾಣ್ಯ ಪಂಥಾಃ ಇತ್ಯಸ್ಯ ನಾಸ್ತಿ ನಾಣ್ಯ ಪಂಥಾ ಅಯನಾಯ ವಿದ್ಯತೆ ಅನ್ನೋದಕ್ಕೆ ನಾಣ್ಯ ಪಂಥಾಃ ಅಯನಾಯ ವಿದ್ಯತೆ ಅನ್ನೋದನ್ನ ಎಂದೂ ಕೂಡ ಜ್ಞಾನದ ಹೆಸರಿನಲ್ಲಿ ಹೇಳಿದ್ದಾರೆ ಹೊರತು ಕರ್ಮದ ಹೆಸರಿನಲ್ಲಿ ಹೇಳಲಿಲ್ಲ. ಅದರಿಂದಾಗಿ ಗತ್ಯಂತರಂ ನಾಸ್ತಿ, ಅರಿವು ಪಡೆಯದೆ ಬಿಡುಗಡೆಯ ಹೊಂದುವೆನು ಅನ್ನುವ ಮಾತು ಎಂದಿಗೂ ಹೊಂದುವಂತದ್ದಲ್ಲ. ಇದಕ್ಕೆ ಬೇರೆ ದಾರಿ ಇಲ್ಲ. ಸಾಕು, ನಾಳೆ ಮತ್ತೆ ಮುಂದಿನ ಭಾಗವನ್ನು ಗಮನಿಸೋಣ. ಶ್ರೀ ಹರಿಪ್ರಿಯತಾಂ ಶ್ರೀಕೃಷ್ಣ ಅರ್ಪಣಮಸ್ತು.